ಹಾಯ್ ಹಲೋ ನಮಸ್ಕಾರ, Village Masala YouTube channel ಗೆ ಸ್ವಾಗತ ಫ್ರೆಂಡ್. ಬಸಳೆ ಸೊಪ್ಪಿಂದ ಬಜ್ಜಿ ರೆಸಿಪಿ ಹೇಳ್ಕೊಡ್ತೀನಿ.
ಇವತ್ತು ನಿಮ್ಗೆ.
ಭಾಳ ಈಜಿ ಐತಿ ಮತ್ತು ಭಾಳ ಚಲೋ ಐತಿ ನೋಡ್ರಿ. ಎಲ್ಲ ಈಗ ಫಸ್ಟ್ ಈರುಳ್ಳಿ ಕಟ್ ಮಾಡ್ಕೊಂಬಿಡೋಣ. ಒಂದು ಎರಡು ಉಳ್ಳಾಗಡ್ಡಿ ತೊಗೊಂಡೇನೆ, ಒಂದು ನಾಲ್ಕು ಐದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಎಲ್ಲ ತೊಳ್ಕೊಂಬರ್ನಿ ಹೋಗಿ. ನೋಡ್ರಿ, ಬಸಳೆ ಸೊಪ್ಪು ತೊಗೊಂಡೇನೆ. ಬಸಳೆ ಸೊಪ್ಪು ಮೆಣಸಿನ್ಕಾಯಿ ಎಲ್ಲ ನೀಟಾಗಿ ತೊಳ್ಕೊಂಬಿಡೋಣ ಅಂತ ಅಷ್ಟು. ನೋಡಿ ಫ್ರೆಂಡ್, ಎಲ್ಲ ಚೆನ್ನಾಗಿ ತೊಳ್ಕೊಂಡೇನೆ ನೀಟಾಗಿ. ಬರ್ರಿ ಹೋಗೋಣ, ಕಟ್ ಮಾಡೋಣ. ತೊಳ್ಕೊಂಡು ಬಂದ್ವಲ್ಲ, ತೊಳ್ಕೊಂಬಂದ್ಮ್ಯಾಗ ಫಸ್ಟ್ ಉಳ್ಳಾಗಡ್ಡಿ ಕಟ್ ಮಾಡ್ಕೊಳೋಣ ಈಗ. ಇದೊಂದು ಒಳ್ಳೆ ರೆಸಿಪಿ ಮತ್ತು ಭಾಳ ಟೇಸ್ಟ್ ಬರ್ತೈತಿ ಬಜ್ಜಿ, ಒಂಥರ ಡಿಫ್ರೆಂಟ್ ಆಗಿರ್ತೈತಿ ಈ ಬಜ್ಜಿ. ಬರ್ರಿ ಕಟ್ ಮಾಡೋಣ. ಸ್ವಲ್ಪ ಸಣ್ಣ ಕಟ್ ಮಾಡ್ಕೋಬೇಕು. ನೋಡ್ರಿ, ಉಳ್ಳಾಗಡ್ಡಿ ಕಟ್ ಆತಲ್ಲ, ಉಳ್ಳಾಗಡ್ಡಿನ ಇದಕ್ಕೆ ಹಾಕೊಂಬಿಡೋಣ ಈಗ. ಹಾಕ್ಕೊಂಬಿಟ್ರೆ ಏನಂದ್ರೆ ಏನಾರ ಒಂದು ಡಿಫ್ರೆಂಟ್ ಮಾಡ್ತಾ ಇರ್ಬೇಕು, ಒಂದೇ ಥರ ಚೆನ್ನಾಗಿರಲ್ಲ. ಹೌದಿಲ್ಲ ಫ್ರೆಂಡ್ಸ್, ಏನಂತೀರಿ? ಡಿಫ್ರೆಂಟ್ ಆಗಿದ್ರೆ ತಿನ್ನೋಕ್ಕೂ ಖುಷಿ ಆಕೈತಿ. ಒಂದು ಒಳ್ಳೆಯ ಪ್ರಯತ್ನ ನಿಮಗೆ ತೋರಿಸುವಂಥ ತೋರಿಸ್ಬೇಕು ಅಷ್ಟೇ, ಮತ್ತೇನಿಲ್ಲ. ನಾನು ನಿನ್ನೆ ಮಾಡಿದ್ದೆ ಈ ರೆಸಿಪಿ, ಅದು ಭಾಳ ಚಲೋ ಬಂದೈತಿ ಅಂದ್ರಲ್ಲ, ಅದಕ್ಕಾಗಿ ಹಂಗೆ ಹೆಂಗೆ ಬಿಡೋದು, ನಮ್ಮ ಯೂಟ್ಯೂಬ್ ಚಾನಲ್ ಬಂಧುಗಳಿಗೆ ಒಂದು ವಿಡಿಯೋ ಮಾಡಿ ತೋರಿಸ್ಬಿಡೋಣ ಅಂತೇಳಿ ಇವತ್ತು ಇದನ್ನು ಶುರು ಮಾಡೇನೆ. ನೋಡಿರಿ, ಇಷ್ಟು ಸಣ್ಣ ಕಟ್ ಮಾಡ್ಕೊಂಡ್ರೆ ಸಾಕು. ಇದನ್ನು ಇದಕ್ಕೆ ಹಾಕ್ಬಿಡೋಣ. ನೆಕ್ಸ್ಟ್ ಏನು ಉಳಿತಂದ್ರೆ ಈಗ ಕೊತ್ತಂಬರಿ ಸೊಪ್ಪು ಉಳಿತಲ್ಲ, ಕೊತ್ತಂಬರಿ ಸೊಪ್ಪು ಏನಂದ್ರೆ ದಂಟು ಹಾಕ್ಬಿಡೋಣ. ದಂಟನ್ನು ಚಲೋ ಆಕೈತೆ ಅದು. ದಂಟು ಏನು ಒಗಿಬೇಕಂತ ಏನು ಇರಂಗಿಲ್ಲ. ನೋಡಿರಿ, ಇಷ್ಟು ಸಣ್ಣ ಕಟ್ ಮಾಡ್ಕೊಂಡ್ರೆ ಸಾಕು. ನೋಡಿರಿ, ಇದು ಇಷ್ಟು ಸಣ್ಣ ಕಟ್ ಮಾಡಿದ್ದೆ, ಇದನ್ನು ಇದಕ್ಕೆ ಹಾಕ್ಬಿಡೋಣ. ಎಲ್ಲ ಮಿಕ್ಸ್ ಒಂದಕ್ಕೆ ಹಾಕ್ಬಿಡೋಣ, ಏನು ತೊಂದರೆ ಇಲ್ಲ. ಹಾಕ್ಕೊಂಡ್ವಿ. ನೆಕ್ಸ್ಟ್ ಈಗ ಏನಿಲ್ಲ, ಬಸಳೆ ಸೊಪ್ಪು ಇದು ಒಂದು ಕಡ್ಡಿ ಉಳ್ಕೊಂತ ನೋಡಿ ಇಲ್ಲೇ. ಈಗ ಬಸಳೆ ಸೊಪ್ಪು ತೊಗೊಳೋಣ. ಬಸಳೆ ಸೊಪ್ಪು ಆರೋಗ್ಯಕ್ಕೆ ಒಳ್ಳೆಯದು. ಈಗ ಇದನ್ನು ಕಟ್ ಮಾಡೋಣ. ಇದನ್ನ ಏನಿಲ್ಲ, ಎಲ್ಲ ಸೇರಿ ಒಂದೇ ಸರಿ ಕಟ್ ಮಾಡಿದರೂ ಏನು ತೊಂದರೆ ಇಲ್ಲ, ನಡಿತೈತಿ. ಏನೋ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಬೇಕಂತ ಏನಿಲ್ಲ. ನೋಡಿರಿ ಎಷ್ಟು ಚೆನ್ನಾಗೈತೆ ಅಂದ್ರೆ ಬಸಳೆ ಸೊಪ್ಪು ಚೆನ್ನಾಗಿ ಸೂಪರ್ ಐತಿ. ಇದನ್ನ ಹಿಂಗೆ ಕಟ್ ಮಾಡಿಬಿಟ್ರೆ ಆಕೈತಿ. ಇದು ಹಿಂಗೆ ಉದ್ದುದ್ದಾಗೆ ಇರ್ಬೇಕಿದೆ ಅಂದ್ರೆ ನಮ್ಗೆ ಬಿಡಾಕ ಚಲೋ ಆಕೈತೆ. ನೋಡ್ರಿ ಆಯ್ತಲ್ಲ, ಇದನ್ನು ಇದಕ್ಕೆ ಹಾಕ್ಬಿಡೋಣ. ಈಗ ಹಾಕ್ಕೊಂಡ್ವಲ್ಲ, ಹಾಕ್ಕೊಂಡ್ವಿ, ಆ ಕಟ್ಟಿಂಗ್ ಮುಗೀತು ನಮ್ದು. ಈಗ ಈಗ ಏನಿಲ್ಲ, ಈಗ ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡಿಬಿಡೋಣಂತ, ಚೆನ್ನಾಗಿ ಎಲ್ಲನೂ ಮಿಕ್ಸ್ ಆಗ್ಬಿಡ್ಲಿ ಅದು. ಹ್ಞೂ ನೋಡ್ರಿ ಆಯ್ತಾ. ಈಗ ನೆಕ್ಸ್ಟ್ ಏನಂತ ಹೇಳ್ತೇನೆ ನಿಮ್ಗೆ. ಈಗ ನಾವು ಮಿಕ್ಸ್ ಮಾಡಕ್ಕೆ ಇದು ಬೇಕಲ್ಲ, ಇದನ್ನ ಇದಕ್ಕೆ ಹಾಕ್ಬಿಡೋಣ. ಎಲ್ಲ ಮಿಕ್ಸ್ ಮಾಡಿದ್ದೆ ನಾವು ಇದ್ರಾಗ ಮಿಕ್ಸ್ ಮಾಡ್ಕೊಂಬಿಟ್ರತ್. ಈಗ ಇದಕ್ಕೆ ಹಾಕೊಂಡು ಸೈಡ್ ಇಟ್ಬಿಡೋಣ್ರಿ. ಇದನ್ನ ಮಿಕ್ಸ್ ಮಾಡ್ಕೊಳೋಣ. ಈಗ ಮಿಕ್ಸ್ ಮಾಡೋಕೆ ಏನಂದ್ರೆ ನಾ ಕಡ್ಲೆ ಹಿಟ್ಟು ತೊಗೊಂಡೇನಿ ನೋಡಿರಿ. ಇಷ್ಟ ಕಡಲೆ ಹಿಟ್ಟು ಒಂದು ಕಪ್ ಅಷ್ಟು ತೊಗೊಂಡೇನಿ, ಸಾಕದ, ತೊಂದರೆ ಏನಿಲ್ಲ. ಇದಕ್ಕೆ ಸ್ವಲ್ಪ ತಿನ್ನೋ ಸೋಡಾ ಹಾಕೋಣ. ಸ್ವಲ್ಪ ತಿನ್ನೋ ಸೋಡಾ ಸ್ವಲ್ಪ ಹಾಕೊಂಡ್ರೆ ಸಾಕು, ಸ್ವಲ್ಪ ಹಿಂಗೆ ಉಬ್ಬಿ ಚಲೋ ಬರ್ತಾವಂತ ಹೇಳಿ ಅಷ್ಟೇ, ಮತ್ತೇನಿಲ್ಲ. ಈಗ ಆಲ್ರೆಡಿ ನಾವು ಖಾರದ ಹಸಿ ಮೆಣಸಿನ್ಕಾಯಿ ಇದು ಹಾಕಿವಲ್ಲ, ಅದಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಒಂದು ಸ್ವಲ್ಪ ಹಾಕೋಣ ಇರಲಿ ಅಂಥೇಳಿ. ನಮ್ಗೆ ಖಾರ ಸ್ವಲ್ಪ ಜಾಸ್ತಿ ಬೇಕಂತ, ನೀವು ಬೇಕಾದ ಬ್ಯಾಡ ಅಂದ್ರೆ ಹಾಕೋಬಿಟ್ರಿ, ಏನು ತೊಂದರೆ ಇಲ್ಲ. ಹಾಕೊಂಡ್ರು ಚಲೋನ, ಹಾಕೋಲಿಲ್ಲ ಅಂದರೂ ಏನು ನಡಿತೈತಿ, ಏನು ಹಾಕೋಬೇಕಂತೇನಿಲ್ಲ ನೋಡಿರಿ. ಇದು ಅರ್ಶಿನ ಪೌಡ್ರ್ ಒಂದು ಸ್ವಲ್ಪ ಹಾಕೊಳತ್ತೀನಿ ನಾನು ಇಲ್ಲಿ. ಹಾಕ್ಕೊಂಡ್ಮೇಲೆ ನೆಕ್ಸ್ಟ್ ಇಲ್ಲಿ ನೋಡ್ರಿ ಜೀರಿಗೆ ಹಾಕೊಳನ್ರಿ. ಜೀರಿಗೆ ಒಂದು ಸ್ವಲ್ಪ ಹಾಕೊಂಬಿಟ್ರೆ ಸಾಕು, ಇಷ್ಟು ಹಾಕೋದು ಸಾಕು ಆಯಿತಾ. ಈಗ ಎಲ್ಲ ಮುಗ್ದಂಗೆ ಆಯ್ತು. ಈಗ ಏನಂದ್ರೆ ಉಪ್ಪು ಒಂದು ಹಾಕೋಬೇಕು. ಉಪ್ಪು ಸ್ವಲ್ಪ ರುಚಿಗೆ ಅಷ್ಟ ಉಪ್ಪು ಹಾಕೋಣ, ನೋಡ್ಕೊಂಡು ಹಾಕೋರಿ, ಹೆಚ್ಚು ಕಮ್ಮಿ ಹಾಕಕ್ಕೆ ಹೋಗ್ಬಾರ್ದು ಅದು. ಆದ್ಮ್ಯಾಗ ಏನಿಲ್ಲ, ಇದಕ್ಕೆ ನೀರು ಹಾಕ್ಬಿಡೋಣ. ನೀರು ತೊಗೊಳೋಣ ನೋಡ್ರಿ, ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳೋಣ. ಅದನ್ನ ಚಂದಾಗೆ ಮಿಕ್ಸ್ ಮಾಡಿಬಿಡೋಣ. ಹ್ಞೂ ಇಷ್ಟಾದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕೋಬೇಕಾಕೈತಿ ಇದಕ್ಕೆ. ಹ್ಞೂ ಒಂದಿಷ್ಟು ಆಗ್ಬಿಟ್ರೆ ಸಾಕದ.
ಹ್ಞೂ ನೋಡ್ರಿ, ಹಿಂಗೆ ಆಗ್ಬಿಟ್ರೆ ಸಾಕು. ಆಯ್ತಾ? ಈಗೇನಿಲ್ಲ, ಇದಕ್ಕೆ ಈಗೆಲ್ಲ ಕಟ್ ಮಾಡ್ಕೊಂಡಿದ್ವಲ್ಲ, ಅಷ್ಟು ಇದಕ್ಕೆ ಹಾಕ್ಬಿಡೋಣ. ನೋಡ್ರಿ, ಹಿಂಗೆ ಅಷ್ಟು ಹಾಕ್ಬಿಡತ್ತೆ. ಹಾಕ್ಬಿಟ್ಟು ಚಲೋ ಎಲ್ಲ ಮಿಕ್ಸ್ ಆಗಲಿ. ಎಲ್ಲಿ ಏನು ಉಳಿಬಾರ್ದು, ಎಲ್ಲದಕ್ಕೂ ಹತ್ಕೋಬೇಕದ ಹಿಟ್ಟು. ಈ ರೆಸಿಪಿ ಮಾಡಿದ್ರಿಪ್ಪ ನೀವು ನೋಡ್ರಿ ಎಷ್ಟು ಚಲೋ ಬರ್ತೈತಿ ರೆಸಿಪಿ ಅಂತ ಹೇಳಿ. ನೋಡ್ರಿ ಹಿಂಗಾಯ್ತಾ, ಇಷ್ಟ ಆಗ್ಬಿಟ್ರೆ ಸಾಕದ. ಈಗಿರಲಿ, ಈಗ ಒಲೆ ಹಚ್ಕೊಳೋಣಂತ ಒಲೆ ಹಚ್ಕೊಂಡು ಬಿಡೋಣ. ಈಗ ಒಲೆ ಹಚ್ಕೊಂಡು ಸ್ಟಾರ್ಟ್ ಮಾಡಿಬಿಡುವ. ಏನು ರೆಸಿಪಿ ಹೆಂಗೆ ಅಂತೇಳಿ ನೋಡ್ರಿ. ತೆಂಗಿನ ಚಿಪ್ಪ ಹಾಕೋದ್ರಿಂದ ಭಾಳ ಚಲೋ ಉರಿತೈತಿ ಒಲೆ. ತೆಂಗಿನಕಾಯಿ ಸುಲ್ದ ಮೇಲೆ ಚಿಪ್ಪಿ, ಅದ್ರದ್ದು ಚಿಪ್ ಅಂತೇವೆ ನಾವು, ಚಿಪ್, ತೆಂಗಿನಕಾಯಿ ಚಿಪ್, ಆ ಚಿಪ್ ಇಟ್ಕೋರಿ, ಯಾಕಂದ್ರೆ ಅದಕ್ಕೆ ಭಾಳ ಬೆಂಕಿ ಚಲೋ ಉರಿತೈತಿ. ನೋಡ್ರಿ ಹಂಗೆ ಅತ್ತಿ ಎಲ್ಲ ಎಲೆ ಹಾಕ್ಬಿಡೋಣ, ಒಣಗಿದ್ದ ತೆಂಗಿನಕಾಯಿ ಇದನ್ನು ಹಾಕ್ಬಿಡೋಣ. ಏನಿಲ್ಲ, ಒಂದೊಂದ ಒಂದೊಂದ ಕಟ್ಟಿಗೆ ಹತ್ಕೊಂತ ಹೊಂಟು ಬಿಡನ್ರಿ. ಒಲೆ ಒಲೆ ಬೆಂಕಿ ಒಲೆ ಅಡ್ಗಿನ ಚಲೋ ಅಂತಾರೆ ಹಿಂದಿನ ಕಾಲ ಜನ, ಅದು ಕರೆಕ್ಟ್ ಅದ ಹೇಳಿದ್ದವ್ರು. ಯಾಕಂದ್ರೆ ಕಟ್ಟಿಗೆ ಒಲೆನ ಒಲೆ, ಈಗಿನ ಒಲೆ ಗ್ಯಾಸ್ ಒಲೆದ ಅಡುಗೆ ಟೇಸ್ಟು ಆಗಲ್ಲ ಅಂತಾರೆ, ಅದು ಕರೆಕ್ಟ. ಮಣ್ಣಿನ ಗಡಿಗೆ ಮಾಡಿ ತಿನ್ಬೇಕಂತಾರ, ಅದು ಕರೆಕ್ಟ್. ಎಲ್ಲ ಒಂದು ಲೆಕ್ಕ ನೋಡ್ರೆ ಕರೆಕ್ಟ್. ಆದ್ರೆ ಏನು ಮಾಡ್ತೀರಿ, ಅಪ್ಡೇಟ್ ಆಗಲೇಬೇಕಲ್ಲ, ಹಂಗೆ ಇರೋಕನ್ಕೆ ಆಗಲ್ಲ. ಹೌದಿಲ್ರಿ ಫ್ರೆಂಡ್ಸ್? ಜಗತ್ತು ಅಪ್ಡೇಟ್ ಆದಂಗೆ ಆಗ್ಬೇಕು. ಇವಾಗೆಲ್ಲ ಈ ಒಲೆ ಯಾರು ಊದ್ತಾರ? ಹೂವು ಬಂದ್ರೆ ಯಾರೂ ಊಬಲ್ಲ, ಬಕ್ ಆಗೋಂಗಿಲ್ಲ, ನಮಗೂ ಆಗಲ್ಲ, ಯಾರಿಗೂ ಆಗಲ್ಲ. ಹಂಗೆ ನೋಡ್ರಿ ಬೆಂಕಿ ಹತ್ಕೊಂಡ ಬಿಡುತ್ತೆ. ಬ್ಯಾಸ್ಗೆ ಎಲ್ಲ ಬೆಂಕಿ ದೌಡತ್ತೈತೆ ಅದ. ಮಳೆಗಾಲ ಟೈಮ್ನಾಗ ಕಟ್ಟಿಗೆ ಒಲೆ ಹಚ್ಚೋದ ಅಷ್ಟು ಈಜಿ ಅಲ್ಲ, ಅಷ್ಟು ತ್ರಾಸ ಐತಿ. ನಾವೆಲ್ಲ ಸಣ್ಣರಿದ್ದಾಗೆಲ್ಲ ನಮ್ಮ ಮನ್ಯಾಗೆಲ್ಲ ಕಟ್ಟಿಗೆ ಒಲೆ ಆಗಿತ್ತೆ. ಅವಾಗ ನಮ್ಮಮ್ಮ ಪಾಪ ಊದಿ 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 ಅಡುಗೆ ಮಾಡಿ ಹಾಕ್ಬೇಕು ನಮ್ಗೆ. ಏನು ಮಾಡೋದ್ರಿ, ಕಾಲ ತಕ್ಕಂಗೆ ಚೇಂಜ್ ಆಗಲೇಬೇಕಂಥೇಳಿ ಈಗೆಲ್ಲ ಚೇಂಜ್ ಆಯ್ತೆ. ಈಗ ಕಟ್ಗಿನೂ ಸಿಗಲ್ಲ ಬಿಡ. ಅಂತೂ ಇಂತೂ ಒಲೆ ಹತ್ಕೊಂತ ಆದರೂ ಹೊಗೆ ಬರ್ತೈತೆ. ಎಷ್ಟು ಕಷ್ಟ ಹಿಂದೆಲ್ಲ ನಮ್ಮಮ್ಮರೆಲ್ಲ ಪಾಪ ಒಲೆಯಲ್ಲೇ ಅಡುಗೆ ಮಾಡಿ ನಮ್ಗೆ ಹಾಕ್ತಿದ್ರು ಊಟ. ಒಲೆಯಲ್ಲೇ ಗ್ಯಾಸ್ ಊಬಿ ಊಬಿ, ಅವಾಗೆಲ್ಲ ಗ್ಯಾಸ್ ಗ್ಯಾಸ್ ಬಂದಿದ್ದು ಇವಾಗ, ಅವಾಗೆಲ್ಲ ಗ್ಯಾಸ್ ಇಲ್ಲ ಏನಿಲ್ಲ. ಅವ್ರು ಐದು ಆರು ಜನಕ್ಕೆ ಮಕ್ಕಳಿಗೆಲ್ಲ ಅಡುಗೆ ಮಾಡಿ ಗ್ಯಾಸ್ ಕಟ್ಟಿಗೆಲ್ಲೇ ಒಲೆಯಲ್ಲಿ ಊದಿ, ಅದು ಮಳೆಗಾಲ ಟೈಮ್ನಾಗ ಅನ್ಕಿ ಹೇಳೋಕೆ ಹೋಗ್ಬೇಡ್ರಿ. ಈ ಒಲೆ ಹಚ್ಚೋದಂಕೆ ಅಷ್ಟೊಂದು ಕಷ್ಟ ಆಗಿತ್ತಂದ್ರೆ ಅಷ್ಟೊಂದು ಕಷ್ಟ ಅವಾಗೆಲ್ಲ. ಕಾಯ್ತು, ಎಣ್ಣೆ ಹಾಕ್ಬಿಡೋಣ ಈಗ.
ಎಣ್ಣೆ ಹಾಕ್ಕೊಂಬಿಡೋಣ. ಎಣ್ಣೆ ಹಾಕ್ಕೊಂಡು ಸ್ಟಾರ್ಟ್ ಮಾಡಿಬಿಡೋಣ ರೆಸಿಪಿ. ಎಣ್ಣೆ ಇನ್ನೂ ಕಾದಿಲ್ಲ, ಇನ್ನೂ ಎಣ್ಣೆ ಕಾಯ್ಬೇಕು. ಹ್ಞೂ ಒಂದು ಹಾಕಿ ನೋಡಿದೆ, ಎಣ್ಣೆ ಕಾದೈತೆ. ಬರ್ರಿ ಬಿಡೋಣ ಈಗ. ಈಗ ನೋಡ್ರಿ, ತೊಗೊಂಡಿದ್ವಲ್ಲ, ಎಲ್ಲ ಮಿಕ್ಸ್ ಮಾಡಿದ್ವಲ್ಲ, ಇದನ್ನು ಹಾಕಿಬಿಡೋಣ ಈಗ ಒಂದೊಂದು ಒಂದೊಂದು. ಏನು ಮಾಡಿದ್ರು ಹೊಗೆ ಮಾತ್ರ. ಓಕೆ ಫ್ರೆಂಡ್ಸ್, ನೋಡ್ರಿ ಇಷ್ಟ ಹಾಕಿದೆ. ಈಗ ಫ್ರೈ ಆಗಲಿ ಅದು ಸ್ವಲ್ಪ. ಈ ರೆಸಿಪಿನ ಫ್ರೆಂಡ್ ಒಂದ್ಸರಿ ಟ್ರೈ ಮಾಡಿದ್ರಪ್ಪ ಮತ್ತು ನೀವು ಹೊಳ್ಳ ಮಳ್ಳ ಮಾಡ್ಕೊತಿದ್ದೀರಿ, ಅಷ್ಟು ಚಲೋ ಬರ್ತೈತಿ ಮತ್ತು ಹೆಲ್ದಿ ಆಕೈತಿ. ಯಾಕಂದ್ರೆ ಅದ್ರೊಳಗಡೆ ನಾವು ಈಗ ಹಾಕ್ಯವಲ್ಲ ಬಸಳೆ ಸೊಪ್ಪು ಹಾಕ್ಯವಲ್ಲ, ಬಸಳೆ ಸೊಪ್ಪು ಆರೋಗ್ಯಕ್ಕೆ ಒಳ್ಳೇದಲ್ಲ, ಅದು ತಿನ್ಬೇಕು, ಒಳ್ಳೇದ. ನೋಡ್ರದ ಹೆಂಗಾಯ್ತು ನೋಡ್ರಿ, ಉಬ್ಬಿ ಮಸ್ತ್ ಬಂತಂಗ. ಆ ಬಾನ ನೆರಳಲ್ಲಿ ಆ ಸೂರ್ಯನೆದುರಲ್ಲಿ ಒಲವಿಂದ ನಾವೀಗ ಈ ಗಂಗೆ ದಡದಲ್ಲಿ. ನೋಡಿ ಫ್ರೆಂಡ್ಸ್, ಒಳ್ಳೆ ಚೆನ್ನಾಗಿ ಬರತೈತಿ, ಮಸ್ತಾಗಿ ಬರತೈತಿ ಬಿಡ್ರಿ. ಬಜ್ಜಿ ಮಾತ್ರ ಎರಡನೇ ಮಾತ ಇಲ್ಲ, ಸಖತ್ತಾಗಿ ಬರ್ತೈತೆ. ಬೆಂಕಿನೂ ಅಷ್ಟೇ ಚೆನ್ನಾಗಿ ಹತ್ತೈತೆ, ತೊಂದರೆ ಇಲ್ಲ. ಲ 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 ಲ. ಹಾಂ ಆಯ್ತು ನೋಡ್ರಿ ಫ್ರೆಂಡ್ಸ್, ಆಗೈತಿ. ಬರ್ರಿ ತೆಗೇನು ಸಾಕು, ಇಷ್ಟು ಫ್ರೈ ಆದ್ರೆ ಸಾಕು. ತೋರಿಸ್ತೇನೆ ನಿಮ್ಗೀಗ, ಹಾಕ್ಬಿಟ್ಟು ತೋರಿಸ್ಬಿಡ್ತೇನೆ. ಇಷ್ಟ ಆಗ್ಬಿಟ್ರೆ ನಮ್ದು ರೆಡಿ ಆದಂಗೆ ರೆಸಿಪಿ.
ಓಹೋ ಹೋ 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 ಹೋ. ಈ ಕಡೆ ತೋರಿಸ್ತಂಬರಿ, ಇಲ್ಲಿ ಸರಿ ಕಾಣತ್ತೆ ನೋಡ್ರಿ ಫ್ರೆಂಡ್ಸ್. ಬಜ್ಜಿ ಹೆಂಗೆ ಬಂದೈತೆ ನೋಡ್ರಿ, ಎಷ್ಟು ಕ್ರಂಚಿಯಾಗಿ ಎಷ್ಟು ಚೆನ್ನಾಗಿ ಬಂದೈತೆ ಗೊತ್ತಾ? ತಿನ್ನೋಕಷ್ಟು ಸೂಪರ್ ಐತೆ. ಹ್ಞೂ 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 ಸಿಕ್ಕಾಪಟ್ಟೆ ಟೇಸ್ಟ್ ಬಂದೈತೆ. ಹ್ಞೂ ಓಕೆ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಿಮಗೆಲ್ಲ ಇಷ್ಟ ಆಗೈತೆ ಅನ್ಕೊತೇನೆ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Bye bye, love you.